ಮಲೆನಾಡಿನ ಪ್ರತಿಷ್ಠಿತ ಸರಸ್ವತಿ ತಾಯಿಯ ವರದಾನದ ಜ್ಞಾನ ದೇಗುಲವಿರುವ ಸಹ್ಯಾದ್ರಿ ಕಾಲೇಜಿನಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದವರು ಓದಿ ವಿದ್ಯಾವಂತರಾಗಿ ಅದೆಷ್ಟೋ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಸರ್ಕಾರಿ, ಅರೆ ಸರ್ಕಾರಿಯಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಆಗಿ ಇಂದಿಗೆ ರಾಜ್ಯ, ದೇಶ, ವಿದೇಶದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದು ಒಂದು ಕಡೆಯಾದರೆ, ಇತ್ತ ಕಡೆ ನೋಡುವುದಾದರೆ ಗ್ರಾಮೀಣ ಪ್ರದೇಶದಿಂದ ಬಡ ಮಧ್ಯಮ ವರ್ಗದ ಕುಟುಂಬದ ಹೆಣ್ಣು ಮಕ್ಕಳು ಇಂದಿಗೆ ಓದಿ ವಿದ್ಯಾವಂತರಾಗಿ ಅಧಿಕಾರಿಗಳಾಗುವುದು ಕಷ್ಟಕರವಾಗಿದೆ ಅಂತ ಹೇಳಬಹುದು. ಯಾಕಪ್ಪ ಅಂದ್ರೆ ಇಂತಹ ಕಾಮುಕ ಗೋಮುಖ ವ್ಯಾಘ್ರಗಳಂತಹ ಶಂಕರ್ನಾಂದ ಪೂರ್ವಾಚಾರಗಳಂತಹ ರೇಪಿಸ್ಟ್ ಅತ್ಯಾಚಾರಿ ಕೆಟ್ಟ ಮನಸ್ಸಿನ ಹಲ್ಕಟ್ನಂತಹ ಪ್ರಾಧ್ಯಾಪಕರುಗಳು ಸಹ್ಯಾದ್ರಿ ಕಾಲೇಜಿನಲ್ಲಿ ಒಕ್ಕರಿಸಿಕೊಂಡು ಹೆಣ್ಣು ಮಕ್ಕಳಿಗೆ ಮಕ್ಕಳ ಸಮಾನತೆಯಲ್ಲಿ ಇರುವಂತಹ ಇವರುಗಳನ್ನ ಕಾಮದೃಷ್ಟಿಯಿಂದ ನೋಡುವಂತಹ ಮಾನಸಿಕ ಸ್ಥಿತಿ ಕಳೆದುಕೊಂಡ ಇವರುಗಳಿಂದ ಮಕ್ಕಳ ಭವಿಷ್ಯ ಹೇಗೆ ತಾನೇ ಉಜ್ವಲಗೊಳಿಸಲು ಸಾಧ್ಯ? ಈ ಕಿರಾತಕ ಕತ್ತೆ ಕಿರುಬರಿಗೆ ಅದ್ಹೇಗೆ ತಾನೇ ಅರಿವಿಗೆ ಬರುತ್ತೋ? ಇಲ್ಲ ಸಲ್ಲದ ಆಮಿಷವನ್ನ ಟಾರ್ಗೆಟ್ ಮಾಡಿದ ಹೆಣ್ಣು ಮಕ್ಕಳಿಗೆ ತುಂಬಿ ಆಸೆಗಳ ಗೋಪುರಗಳನ್ನ ಮುಂದಿಟ್ಟು ನೀನು ಈ ಬಾರಿ ಕಾಲೇಜಿಗೆ ಮೊದಲ ಶ್ರೇಣಿಯನ್ನ ತೆಗೆದುಕೊಳ್ಳುತ್ತೀಯಾ, ಉತ್ತಮ ಅಂಕವನ್ನ ಕೊಡಿಸ್ತೀನಿ ಅಂತ ಹೇಳಿದ ಕ್ಷಣ ಬಕ್ರಹಾದ ಹೆಣ್ಣು ಮಕ್ಕಳು ಇವರುಗಳ ಬೆಡ್ರೂಮ್ ರೇಷ್ ಕುದುರೆಯ ಮಂಚದಲ್ಲಿ ಬಿದ್ದಿರ್ತಾರೆ. ಜಾಣಿಯಾದರೂ ಮಾನ ಮರ್ಯಾದೆ ಕಾಪಾಡಿಕೊಳ್ಳುವ ಹೆಣ್ಣು ಮಕ್ಕಳು ಮೆಟ್ಟನ್ನ ಅವನ ಮುಖಕ್ಕೆ ಬಡಿದು ಈ ರೀತಿ ಸಂಘಟನೆ ಸಹಾಯ ಪಡೆದು ಜೈಲಿಗೆ ಇಟ್ಟಿರ್ತಾರೆ. ಇನ್ನಾದ್ರೂ ಶಾಲೆಯ ಕಾಲೇಜಿನ ಎಲ್ಲ ಉಪ ಉಪನ್ಯಾಸಕರು ಪ್ರಾಧ್ಯಾಪಕರು ಎಚ್ಚೆತ್ತುಕೊಂಡ್ರೆ ಒಳಿತು ಅಂತ ನಮ್ಮ ನ್ಯೂಸ್ ಏಟಿ ಒನ್ ವಿದ್ಯಾರ್ಥಿಗಳ ಭವಿಷ್ಯದ ಕಳಕಳಿಯಾಗಿದೆ. ಪೊಲೀಸ್ ಇಲಾಖೆ ಜಿಲ್ಲಾ ವರಿಷ್ಠಾಧಿಕಾರಿಗಳವರು ಕೂಡ ಕಾಲೇಜಿಗೆ ಓರ್ವರು ಪೊಲೀಸರನ್ನ ನಿಯೋಜಿಸಬೇಕು ಅಂತ ಕೇಳಿಕೊಳ್ಳುತ್ತಾ ನಮ್ಮ ವಾಹಿನಿ ಮನವಿ ಮಾಡಿದೆ. H S Vishnu Prasad, Shivamogga, news eighty one Kannada.
ಈ ಕಾಲೇಜಲ್ಲಿ ಒಬ್ಬ ಶಂಕರ್ ಅನ್ನೋ ಒಬ್ಬ ಲೆಕ್ಚರರ್ ಏನಿದ್ದಾರೆ, ಅವರು ಹೆಣ್ಮಕ್ಳ ಜೊತೆ ತುಂಬಾ ಮಿಸ್ಬಿಹೇವ್ ಮಾಡೋದು ಅಥವಾ ಅವರ ಒಂದು ಪ್ರೈವೇಟ್ ಜಾಗಕ್ಕೆಲ್ಲ ಟಚ್ ಮಾಡೋದ್ರಿಂದ ಇರ್ಬೋದು, ಮತ್ತೆ ಕ್ಲಾಸಸ್ ನಡಿಬೇಕಾದ್ರೆ ಮಿಸ್ಬಿಹೇವ್ ಆಗಿ ತುಂಬಾ ಕೆಟ್ಟದಾಗಿ ಮಾತಾಡೋದು. ಅಣ್ಣ ಇಲ್ವಾ ಅಂತ ನಿಮ್ಗೆಲ್ಲ ಕೇ ಅಣ್ಣ ಇಲ್ವಾ ಅಂತ ಕೇಳಿದಾಗ ನಾನು ನಿಮ್ಮ ಅಣ್ಣ ಅಲ್ಲ, ಮನೆ ಅಳಿಯ ಆಗ್ಬೇಕಾಗಿರೋನು ಅಂತ ಎಲ್ಲ ಮಾ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಹೆಣ್ಮಕ್ಳ ಜೊತೆ ಕೆಟ್ಟದಾಗಿ ಮಿಸ್ಬಿಹೇವ್ ಮಾಡೋದು, ರಾತ್ರಿ ರಾತ್ರಿ ಕಾಲ್ ಮಾಡೋದು, ಇವೆಲ್ಲ ಆಗ್ತಿರ್ಬೇಕಾದ್ರೆ ಇಲ್ಲಿ ಪ್ರಿನ್ಸಿಪಾಲಿಗೆ ಹೋಗಿ ಒಂದ್ ವರ್ಷದಿಂದನೇ ಕಂಪ್ಲೇಂಟ್ ಕೊಟ್ಟಿದ್ರು. ಮಾತಾಡಿದ ವಿಷಯನ ಪ್ರಿನ್ಸಿಪಾಲ್ ಮುಟ್ಸಿದ್ರು ಕೂಡ ಪ್ರಿನ್ಸಿಪಲ್ ಇಲ್ಲಿಗೆ ಬಂದಿಲ್ಲ. ಮತ್ತೆ ಆ ಲೆಕ್ಚರರ್ ನಾವ್ ಇಲ್ಲಿ ಕರಿ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇಷ್ಟೊತ್ತಾದ್ರೂ ಪ್ರತಿಭಟನೆ ಮಾಡಕ್ ಶುರು ಮಾಡಿ ಇಷ್ಟೊತ್ತಾದ್ರೂ ಯಾರೂ ಬಂದಿಲ್ಲ ಇನ್ನು.
ಏನು ಆ ಲೆಕ್ಚರ್ ಹೆಸರು ಏನು?
ಶಂಕರ್ ಆನಂದ್ ಅಂತ.
ಶಂಕರ ಆನಂದ್ ಅಂತೇಳಿ.
ಹಾ, ಹೌದು.
ಇಲ್ಲಿ ಏನು ಅವರು ಯಾವ ಇದ್ರ?
ಯಾವ ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಲೆಕ್ಚರರ್ ಅವರು.
ಹಾ ಹಾ
ಬೆಳಿಗ್ಗೆ ಹತ್ತು ಗಂಟೆಯಿಂದ ಸ್ಟ್ರೈಕ್ ಮಾಡ್ತಾ ಇದೀವಿ. ಎರಡೂವರೆ ಗಂಟೆ ಆದ್ರೂ ಇನ್ನು ಯಾರು ಪ್ರಿನ್ಸಿಪಲ್ ಬಂದಿಲ್ಲ, ಲೆಕ್ಚರರ್ ಬಂದಿಲ್ಲ. ಯಾವ ರೀತಿಯಾಗಿ ಯಾ- ಯಾವ ನಂಬಿಕೆ ಮೇಲೆ ನಾವಿಲ್ಲ ಸ್ಟೂಡೆಂಟ್ಸ್ ಕಾಲೇಜಿಗೆ ಬರ್ಬೇಕು? ಇಲ್ಲಿ ನಾವು ಓದಕ್ಕೆ ಅಂತ ಬರ್ತೀವೋ ಇಲ್ಲ ಇಂಥವೆಲ್ಲ ಅನುಭವಿಸಕ್ ಬರ್ಬೇಕು ನಾವು?
ದೂರ್ ಕೊಟ್ಟಿದ್ದೀರಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ?
ಅದೇ ಇವಾಗ ಪೊಲೀಸ್ ಅವ್ರ ಹತ್ರ ಮಾತಾಡಿ ನಾವು ಇವಾಗ ಪೊಲೀಸ್ ಅವ್ರು ಕೂಡ ಅವ್ರ ಲೆಕ್ಚರರ್ ಕರೀರಿ ಅಂತ ಹೇಳಿ, ಪ್ರಿನ್ಸಿಪಲ್ ಕರೀರಿ ಅಂತ ಹೇಳಿದಕ್ಕೆ ಅವರು ಪ್ರಿನ್ಸಿಪಲ್ ಇನ್ನು ಬಂದಿಲ್ಲ ಅಂದಿದ್ದಕ್ಕೆ ಪೊಲೀಸ್ ಅವರೇ ಒಳಗೋಗಿ ಮಾತಾಡ್ತಾ ಇದ್ದಾರೆ. ಈಗ ಏನಾಗ್ಬೇಕು? ನಾವು ಕಂಪ್ಲೇಂಟ್ ಮಾಡೋ ತನಕ ನಾವಂತೂ ಇಲ್ಲಿಂದ ಕದ್ಲಲ್ಲ. ಸ್ಟೂಡೆಂಟ್ಸ್ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕು ಅಷ್ಟೇ.
ಯಾರ್ಯಾರಿಗೆ ಅನ್ಯಾಯ ಆಗಿದೆ ನ್ಯಾಯ ಸಿಗಬೇಕು ಅನ್ನೋ.
ಯಾವ ಸ್ಟೂಡೆಂಟ್ಸ್ ಹೆಣ್ಮಕ್ಳಿಗೆ ರಕ್ಷಣೆ ಬೇಕು ಸರ್. ಇವತ್ತಿನ ದಿನದಲ್ಲಿ ಅಕಸ್ಮಾತ್ ಏನಾದ್ರು ಎಲ್ಲ ಹೆಣ್ಮಕ್ಳಿಗೂ ಮಾನಸಿಕ ತುಂಬಾ ಅಂದ್ರೆ ತುಂಬಾ ಮೃದುವಾಗಿರೋದ್ರಿಂದ ಇವತ್ತಿನ ದಿನದಲ್ಲಿ ಯಾರು ಕಂಪ್ಲೇಂಟ್ ಕೊಡಕ್ ಮುಂದೆ ಬರಲ್ಲ. ಅಂತದ್ರಲ್ಲಿ ಅವ್ರೇನಾದ್ರು ಅವ್ರೇನಾದ್ರೂ ತೊಂದ್ರೆ ಆಗಿ ಅವ್ರೇನಾದ್ರೂ ಮ- ಹತ್ಯೆಗಳೇನಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಜವಾಬ್ದಾರಿ ಆಗ್ತಾರೆ?
ತಮ್ಮ ತಮ್ಮ ಹೆಸರು?
ಪೇರೆಂಟ್ಸ್ಗೆಲ್ಲ ಯಾರು ಉತ್ತರ ಕೊಡ್ತಾರೆ? ಅವ್ರ ನಂಬಿಕೆ ಮೇಲೆ ಊರು ಊರು ದೂರ ದೂರಿಂದ ಎಲ್ಲ ಕಳ್ಸ್ಕೊಂಡಿರ್ತಾರೆ ಗೌರ್ಮೆಂಟ್ ಕಾಲೇಜು ಅಂತ. ಇಂತ ಯಶಸ್ವಿನಿ ಅಂತ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಗರ ವಿಸ್ತಾರಕ್ಕಾಗಿ ವರ್ಕ್ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.